ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಶ್ರೀಮತಿ ದೀಪಿಕಾ ರಾಘವೇಂದ್ರ, ಕೊಡಗು ಜಿಲ್ಲೆಯಿಂದ ಪ್ರತಿನಿಧಿಸುತ್ತಿದ್ದೇನೆ. ನನ್ನ ಕವನದ ಶೀರ್ಷಿಕೆ ಆಪರೇಷನ್ ಸಿಂಧೂರ. ನಗು ನಗುತ ನೋಡಲು ಹೋದರೆ ಕಾಶ್ಮೀರ, ನೀಚರ ಕೈಗೆ ಸಿಕ್ಕಿ ಅಳಿಸಿ ಹೋಯಿತು ಸಿಂಧೂರ. ಕಣ್ಣೆದುರೇ ಬಲಿಯಾಯಿತು ಹಲವು ಜೀವವು, ಕ್ಷಣ ಮಾತ್ರದಲ್ಲೇ ಮಾಸಿ ಹೋಯಿತು ಸಕಲವು. ಅಷ್ಟರಲ್ಲೇ ಹೊರಟಿತು ಭಾರತದ ಕ್ಷಿಪಣಿಪಟ, ಮಾಡಿತು ಪಾಕಿಸ್ತಾನವನ್ನು ಧೂಳಿಪಟ. ಅದೇ ಮೋದಿಯವರ ಆಪರೇಷನ್ ಸಿಂಧೂರ, ಮಾಡಿತು ಉಗ್ರರ ಸಂಹಾರ. ಆಯಿತು ಪಾಕಿಸ್ತಾನ ಆಗ ದಿವಾಳಿ, ನಡೆಯಿತು ಆ ದಿನ ಭಾರತದಲ್ಲಿ ದೀಪಾವಳಿ. ಕಾರ್ಯಗತಕ್ಕೆ ಬರಲು ಆಪರೇಷನ್ ಸಿಂಧೂರ, ಹರಿದು ಬಂದಿತ್ತು ಮೋದಿಯವರಿಗೆ ಶ್ಲಾಘನೆಯ ಮಹಾಪೂರ. ಅವಕಾಶಕ್ಕಾಗಿ ಧನ್ಯವಾದಗಳು.